ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಬಿಬಿಎಂಪಿ ಮಾಜಿ ಉಪ ಮಹಾಪೌರರಾದ ಎಂ ಲಕ್ಷ್ಮೀನಾರಾಯಣ್ ರವರ ಹುಟ್ಟುಹಬ್ಬವನ್ನು ಬಹಳ ಅದ್ದೂರಿಯಾಗಿ ಆಚರಿಸಲಾಗಿತ್ತು. ಇವರ ಹುಟ್ಟುಹಬ್ಬದ ಪ್ರಯುಕ್ತ ಪೌರ ಕಾರ್ಮಿಕರಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಸೀರೆ ವಿತರಣೆ ಮಾಡಿ ಹಾಗೂ ಆಟೋ ಡ್ರೈವರ್ಗಳಿಗೆ ಸಮವಸ್ತ್ರಗಳನ್ನು ಕೊಟ್ಟು ಊಟದ ವ್ಯವಸ್ಥೆಯನ್ನು ಕೂಡ ಏರ್ಪಡಿಸಿದ್ದರು. ಸ್ನೇಹಿತರು, ಅಕ್ಕಪಕ್ಕದ ಜನರು, ಎಲ್ಲ ಮುಖಂಡರುಗಳು ಸೇರಿ ಹಾರ ಹಾಕಿ, ಪೇಟ ಧರಿಸಿ, ಪಟಾಕಿ ಸಿಡಿಸಿ, ಕೇಕ್ ಕತ್ತರಿಸುವ ಮೂಲಕ ಬಿಬಿಎಂಪಿ ಮಾಜಿ ಉಪ ಮಹಾಪೌರರಾದ ಎಂ ಲಕ್ಷ್ಮೀನಾರಾಯಣರವರ ಹುಟ್ಟುಹಬ್ಬವನ್ನು ಬಹಳ ಅದ್ದೂರಿಯಾಗಿ ಆಚರಿಸಿದ್ದರು.
ನನ್ನ ಸ್ನೇಹಿತರುಗಳು, ನನ್ನ ಅಭಿಮಾನಿಗಳು, ಅವರಲ್ಲಿ ಎಲ್ಲ ಮುಖಂಡರು, ಸ್ನೇಹಿತರು ಎಲ್ಲರೂ ಸೇರಿ ಅದ್ದೂರಿ ಆಚರಣೆ ಮಾಡಿದ್ರು. ಏನು ನನ್ನ ಅಜೆಂಡಾ ಬಡವ್ರಿಗೆ ಏನಾದ್ರು ಮಾಡಬೇಕು ಅಂತ ಅಷ್ಟೇ ನನ್ನ ಅಜೆಂಡಾ, ಬೇರೆ ಏನಿಲ್ಲ. ನಾನು ಇನ್ನೇನು ರಾಜಕೀಯವಾಗಿ ನಾನು ಇದು ಕೊಡಬೇಕು ಅದು ಕೊಡಬೇಕು ಅಂತ ಇಲ್ಲ. ನಾನು ನನ್ನ ರಾಜಕೀಯ ಅಜೆಂಡಾ ಬಡವ್ರ ಜೊತೆ ನಾವು ಇರಬೇಕು, ಬಡವರಿಗೆ ಸೇವೆ ಮಾಡಬೇಕು, ಈ ಅಜೆಂಡಾ ಇಟ್ಕೊಂಡಿದ್ದೀವಿ. ಇವತ್ತೇನು ಒಂದು ಎರಡು ಸಾವಿರ ಎರಡರಿಂದ ಎರಡೂವರೆ ಸಾವಿರ ಜನಕ್ಕೆ ಸೀರೆ ವಿತರಣಾ ಕಾರ್ಯಕ್ರಮ, ಆಟೋ ಡ್ರೈವರ್ಗಳಿಗೆ ಆಟೋ ಡ್ರೆಸ್ಗಳನ್ನ ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿ ಊಟದ ವ್ಯವಸ್ಥೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಇವತ್ತು ನನಗೆ ಖುಷಿ ಐತೆ. ಏನು ಗೊತ್ತಾ, ನಮಗೆ ಅಧಿಕಾರ ಇಲ್ದಿರೋ ಇಲ್ದಿರೋ ಕೂಡ ಅಧಿಕಾರ ಹತ್ತೊಂಬತ್ತು ಇಪ್ಪತ್ತು ವರ್ಷ ಆಯಿತು.
ಹೌದು
ಇಲ್ದಿರೋ ಕೂಡ ನನ್ನ ಸ್ನೇಹಿತರುಗಳು, ನನ್ನ ಆತ್ಮೀಯ ಸ್ನೇಹಿತರುಗಳು ಎಲ್ಲರೂ ಸೇರಿ ಎಲ್ಲ ಮಾಡಲೇಬೇಕು ಹುಟ್ಟುಹಬ್ಬ ಅಂತೇಳಿ ಹುಟ್ಟುಹಬ್ಬ ಮಾಡ್ತಾವ್ರೆ. ನಾನು ಅವರಿಗೆ ಮೊದಲಿಗೆ ಅಭಿನಂದನೆ ಹೇಳ್ತೀನಿ. ಯಾಕೆಂದರೆ ನಾನು ಮಾಡಲ್ಲ ಅವೆಲ್ಲ, ನಾನು ಎಲ್ಲ ಮಾಡೋದು ನನ್ನ ಸ್ನೇಹಿತರುಗಳು ಮಾಡೋದು, ಅವರೆಲ್ಲರಿಗೂ ಅಭಿನಂದನೆ ಹೇಳ್ತೀನಿ. ಅದರಲ್ಲೂ ಗಿರೀಶ, ಚಂದ್ರಪ್ಪ, ಹನುಮಂತಪ್ಪ, ರಮೇಶ, ಹೇಮಂತ ಇವರೆಲ್ಲರೂ ಸೇರಿ ಒಟ್ಟಿಗೆ ಮಾಡಬೇಕು ಅಂತ ಒಂದು ತೀರ್ಮಾನ ಮಾಡಿ ಮಾಡೋರೆ. ಎಲ್ಲರಿಗೂ ಒಳ್ಳೇದಾಗಲಿ. ಯಾಕೆಂದರೆ ನಾವು ಅವರೆಲ್ಲ ನಮ್ಮ ಜೊತೆಲಿದ್ದರೆ ಮಾತ್ರ ಇಂಥವೆಲ್ಲ ಮಾಡೋಕ್ಕಾಗೋದು, ಇದ್ರೆ ಮಾಡೋಕ್ಕಾಗಲ್ಲ. ಯಾವುದು ಯಾವುದೋ ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ. ಎಲ್ಲರೂ ಚಪ್ಪಾಳೆ ಹೊಡೆದ್ರೆ ಮಾತ್ರ ಇಂಥ ಒಳ್ಳೆ ಕೆಲಸ ಮಾಡೋಕ್ಕಾಗೋದು. ಆ ಒಳ್ಳೆ ಕೆಲಸ ಮಾಡಿದ್ರೆ ನನ್ನ ಜೊತೆ ಯಾವತ್ತೂ ಎಲ್ಲರೂ ಕೈ ಜೋಡಿಸ್ತಾರೆ, ಮುಂದೇನು ಜೋಡಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಸರ್, ಬಿ ಬಿ ಎಂ ಪಿ ಚುನಾವಣೆ ಇನ್ನೇನು ಬರೋ ಥರ ಇದೆ ಸಿಚುಯೇಷನ್ನು.
ಬಿ ಬಿ ಎಂ ಪಿ ಚುನಾವಣೆ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ನಾಲ್ಕು ವರ್ಷ ಕಳೆದೋಯ್ತಾರೆ, ನಾಲ್ಕು ವರ್ಷ ಕಳೆದೋಯ್ತು ಬಿ ಬಿ ಎಂ ಪಿ ಚುನಾವಣೆ.
ಹೌದು ಸರ್.
ಯಾವ ಮಾಡಿದ್ರು ಕೂಡ ನಮ್ಮ ನಮ್ಮ ನಾವಂತೂ ನಾವಂತೂ ರೇಸ್ನಲ್ಲಿರ್ತೀವಿ. ನನ್ನ ನನಗೆ ಯಾರು ಬೇಕೋ ಅವರಿಗೆ ಒಂದು ಸೀಟು, ಒಂದು ಒಂದೆರಡು ಸೀಟನ್ನು ತೊಗೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅದು ತೊ ಕೊಡಿಸ್ತೀನಿ ಕೊಡಿಸ್ತೀನಿ ಗೆದ್ದೇ ಗೆಲ್ಲಿಸ್ತೀನಿ ಅವ್ರನ್ನ ನಮ್ಮ ವಿಭಾಗದಲ್ಲಿ.
ಜೊತೆಗೆ ಎಲ್ಲರೂ ಲಕ್ಷ್ಮೀನಾರಾಯಣ ಅವ್ರು ಏನಾದ್ರು ಒಂದು ಎಮ್ ಎಲ್ ಸಿ ಏನು ಸಿಗಬೇಕು ಅಂತ ಭಾಳಷ್ಟು ಜನ ಬಯಸ್ತಿದ್ದಾರೆ.
ಅದು ಅದು ರಾಜಕಾರಣದಲ್ಲಿ ನನಗೇನು ಗೊತ್ತೇನ್ರಿ, ರಾಜಕಾರಣದಲ್ಲಿ ನಾನು ಜಾಸ್ತಿ ಸಲ ಹೊಡೆಯೋಕ್ಕಾಗಲ್ಲ.
ಇದ್ರ ಬಗ್ಗೆ ತಾವು? ಹೌದು
ಯಾಕೆಂದ್ರೆ ಅದು ನನ್ನ ಮೊದಲಿಂದ ನಡ್ಕೊಂಬಂದಿರೋ ದಾರಿ ಇತ್ತು, ನನಗೆ ಸಾಲ ಹೊಡೆಯೋಕ್ಕಾಗಲ್ಲ. ಯಾಕೆಂದರೆ ಸಾಲ ಹೊಡೆಯಂಗಿದ್ರೆ ಈ ಹತ್ತು ಈ ಎರಡು ಟರ್ಮು ಮೂರು ಟರ್ಮು ನಾನೇ ಅಧಿಕಾರದಲ್ಲಿ ಇರ್ತಾಯಿದ್ದೆ. ನನಗೆ ಅಧಿಕಾರ ಬೇಕು ಅನ್ನಂಗಿದ್ರೆ ನಾನು ಬೇರೆ ಯಾರಾದ್ರೂ ಅಧಿಕಾರ ಮಾಡ್ತೀನಿ, ನಮ್ಮ ಮನೆಗೆ ಅಧಿಕಾರ ಮಾಡಿಕೊಂಡಿದ್ದೆ, ಅದಿಲ್ಲ. ನನಗೆ ಅಧಿಕಾರವನ್ನು ಹಂಚಿಕೆ ಮಾಡಬೇಕು.
ಹಂಚಿಕೆ ಮಾಡೋದ್ರಲ್ಲಿ ನಾನು ಯಶಸ್ವಿ ಆಗಿದ್ದೀನಿ. ನಾನು ಯಾಕೆ ನಾನೇ ನಿಂತ್ಕೊ ನಾನೇ ನಿಂತ್ಕೊಂಬ ನನ್ನ ಮಕ್ಕಳನ್ನೇ ನಿಂತ್ಕೊಂಬ ಅನ್ನುವಂಥ ತೀರ್ಮಾನವನ್ನು ಜನನೇ ಹೇಳಿದರು. ಆದರೆ ನಾನು ತೊಗೊಳ್ಳಿಲ್ಲ ಅದನ್ನು. ಯಾಕೆ ಅಧಿಕಾರ ಹಂಚಿಕೆ ಎಲ್ಲರಿಗೂ ಆಗಬೇಕು, ಅಧಿಕಾರ ಬರಬೇಕು, ಎಲ್ಲರಿಗೂ ಅಧಿಕಾರ ಬರಬೇಕು. ಆ ತೀರ್ಮಾನವನ್ನು ನಾನು ತೊಗೊಂಡು ಇವತ್ತು ನಾನು ಮುಂದೇನೂ ಅಷ್ಟೇ, ನಾನೇನು ಮಹಾನಗರ ಪಾಲಿಕೆ ಬರಲ್ಲ, ಮುಂದೇನೂ ಅಷ್ಟೇ. ನನ್ಗೆ ಯಾರು ಬೇಕೋ ಅವ್ರಿಗೆ, ಏನು ಒಳ್ಳೆ ಕೆಲಸ ಮಾಡೋರಿಗೆ, ಸಮಾಜದಲ್ಲಿ ಒಳ್ಳೆ ಹೆಸರಿರೋರಿಗೆ, ಬಡವ್ರ ಜೊತೆ ಸ್ಪಂದಿಸೋರಿಗೆ ಅಂಥವ್ರನ್ನ ಮಾಡೇ ಮಾಡ್ತೀನಿ. ಇಷ್ಟೇ ನನ್ನ ಅಜೆಂಡಾ.
ಬೆಂಗಳೂರು ಮಹಾನಗರ ಪಾಲಿಕೆ ಮಾಜಿ ಉಪಮಹಾಪೌರರಂಥ ಸನ್ಮಾನ್ಯ ಶ್ರೀ ಎಂ ಲಕ್ಷ್ಮೀನಾರಾಯಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ಹೇಳ್ತಾ ಇದ್ದೀವಿ. ಅವರಿಗೆ ಭಗವಂತ ಆರೋಗ್ಯ ಆಯಸ್ಸು ಕೊಟ್ಟು ಇನ್ನೂ ಹೆಚ್ಚು ಸೇವೆ ಮಾಡುವಂಥ ಶಕ್ತಿ ಆ ಭಗವಂತ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ಇನ್ನೊಂದು ವಿಚಾರ, ಲಕ್ಷ್ಮೀನಾರಾಯಣ ಅವರು ಸುಮಾರು ಹತ್ತು ವರ್ಷಗಳ ಕಾಲ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾಗಿ ಈ ಒಂದು ಬಡಾವಣೆಯಲ್ಲಿ ಕಾಳಿ ಆಂಜನೇಯ ವಾರ್ಡ್ ಇರ್ಬೋದು, ದೀಪಾಂಜನೇಯ ವಾರ್ಡ್ ಇರ್ಬೋದು, ಅವಾಗಿನೂ ಸತತವಾಗಿ ಸಮಾಜ ಸೇವೆ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಮತ್ತು ಇನ್ನೊಂದು, ಅವ್ರಿಗೆ ಈ ಒಂದು ಹುಟ್ಟುಹಬ್ಬಗಳ ಆಚರಣೆ ಅವ್ರಿಗೆ ಅನಿವಾರ್ಯ, ಅವ್ರಿಗೆ ಬೇಕು ಅಂತ ಯಾವತ್ತೂ ಅವರು ಹೇಳ್ದಾರಲ್ಲ, ನಮ್ಮಗಳ ಅವರ ಅಭಿಮಾನಿಗಳ ಒತ್ತಡದ ಮೇರೆಗೆ ಅವರು ಮಾಡ್ತಾರೆ. ಅದರೊಳಗೂ ಅವರು ಒಂದು ಮಾತನ್ನು ನಮಗೆ ತಿಳಿಸಿದ್ದಾರೆ, ಏನೇ ಕಾರ್ಯಕ್ರಮ ಮಾಡಿದ್ರು ಆಡಂಬರ ಬೇಡ, ಸಮಾಜ ಸೇವೆ ಮಾಡೋದ್ ಮುಖಾಂತರ ಬಡವರಿಗೆ ಏನಾದರೂ ಅನುಕೂಲ ಆಗಬೇಕು, ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಬಡವರಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮಗಳನ್ನು ನೀವು ಮಾಡಿದ್ರೆ ಅದಕ್ಕೆ ನನಗೆ ಸಂಪೂರ್ಣ ನಮಗೆ ಬೆಂಬಲ ಇರುತ್ತೆ ಅನ್ನೋ ಒಂದು ಮಾತನ್ನು ಸಹ ಹೇಳಿದರು. ಅದೇ ರೀತಿ ನಾವು ಇವತ್ತೊಂದು ದಿವಸ ಏನು ಬಡವರಿಗೆ ಗುರುತಿಸಿ ನಮ್ಮ ಕಾಳಿ ಆಂಜನೇಯ ವಾರ್ಡ್ ಇರ್ಬೋದು, ದೀಪಾಂಜನೇಯ ವಾರ್ಡ್ ಇರ್ಬೋದು, ಮಹಿಳೆಯರಿಗೆ ಸೀರೆ ವಿತರಣೆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಮತ್ತು ಆಟೋ ಚಾಲಕರಿಗೆ ಬಟ್ಟೆಗಳನ್ನು ಕೊಡುವಂಥ ಕಾರ್ಯಕ್ರಮವನ್ನು ಅವರ ನಾಯಕತ್ವದಲ್ಲಿ ಮಾಡ್ತಾಯಿದ್ವಿ. ಮತ್ತು ದೂರದಿಂದ ಬಂದಂಥ ಅಭಿಮಾನಿಗಳಿಗೆ ಒಂದು ಊಟದ ವ್ಯವಸ್ಥೆ ಮತ್ತು ಬೆಳಗ್ಗೆ ಉಪಹಾರದ ವ್ಯವಸ್ಥೆಯನ್ನು ಸಹ ನಾವು ಮಾಡಿದ್ದು. ಅದೆಲ್ಲನೂ ಅವರ ನಾಯಕತ್ವದಲ್ಲಿ ಅವರ ಹಿಂಬಾಲಕರಾಗಿ ನಾವು ಮಾಡ್ತಾಯಿದ್ದೀವಿ. ಇದರ ಉದ್ದೇಶ ಒಂದೇ, ಯಾವುದೇ ಹೆಸರಿಗೆ ನಾವು ಲಕ್ಷ್ಮೀನಾರಾಯಣ ಅವರ ಹೆಸರು ಬರಲಿ ಅಂತಿಲ್ಲ. ಈಗ ಅವರು ಹತ್ತು ವರ್ಷ ಅವರ ಅಧಿಕಾರ ಇಲ್ಲದ ಹತ್ತು ವರ್ಷ ಮಾತ್ರ ಅವರ ಅಧಿಕಾರದಲ್ಲಿದ್ದರು. ಅದು ಇಲ್ದಾಗೂ ಸಹ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಅಧಿಕಾರದಲ್ಲಿ ಏನಿದ್ದು ಕೆಲಸ ಮಾಡಿದ್ರು ಅದಕ್ಕಿಂತ ಹೆಚ್ಚು ಜನನ ಸಂಪರ್ಕ ಯಾರಾದರೂ ಒಬ್ಬರು ಮಾಡಿಕೊಂಡಿದ್ದಾರೆ. ಬೆಂಗಳೂರು ಮಹಾನಗರ ಪಾಲಿಕೆಯ ಉಪಮೌರಂತ ಮಾಜಿ ಉಪಮೌರಂತ ಲಕ್ಷ್ಮೀನಾರಾಯಣ ಅವರು ಜನಗಳನ್ನ ಇನ್ನೂ ಸಂಪರ್ಕ ಇದ್ದಾರೆ ಅಂತ ಹೇಳೋಕ್ಕೆ ನಮಗೆ ಸಂತೋಷ ಆಗುತ್ತೆ. ಅವ್ರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಸೇವೆ ಮಾಡುವಂಥ ಶಕ್ತಿ ಆ ಭಗವಂತ ಅವರಿಗೆ ಕಲ್ಪಿಸಲಿ. ನಾವೆಲ್ಲ ಸದಾ ಅವರ ಬೆಂಬಲಕ್ಕೋಸ್ಕರ ಅವರು ಮಾಡುವಂಥ ಉತ್ತಮ ಕೆಲಸಗಳಿಗೆ ಅವ್ರ ಜೊತೆ ನಾವು ಮತ್ತು ನಮ್ಮ ಎಲ್ಲ ಮಿತ್ರರು ಅವ್ರ ಜೊತೆ ಇರ್ತೀವಿ ಅಂತ ಈ ಸಂದರ್ಭ ಹೇಳಿ ಮತ್ತೊಮ್ಮೆ.
ಅಂತಲೇ ಇದುವರೆಗೂ ಈ ಸುತ್ತಮುತ್ತಿನ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡಿದ್ದಾರೆ. ಅದಕ್ಕೆ ಯಾವತ್ತೂ ಇವ್ರಿಗೆ ಅಭಿನಂದನೆ.
ಎಂ ಲಕ್ಷ್ಮೀನಾರಾಯಣ ಸರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನೇರವಾದಿ, ನೇರ ನಿಷ್ಠುರವಾದಿ, ಯಾರೇ ಆದರೂ ಸರಿ ನೇರವಾಗಿ ಮಾತಾಡ್ತಾರೆ. ಅವ್ರ ಕ್ಯಾರೆಕ್ಟರ್ ಅದು. ಅವ್ರ ಹತ್ರ ಏನೇ ಕೆಲಸ ಅದು ಎಲ್ಲ ಕೆಲಸನೂ ಮಾಡಿಕೊಟ್ಟಿದ್ದಾರೆ. ಇವತ್ತು ಅಧಿಕಾರ ಇಲ್ಲ ಅಂದರೂ ಕೂಡ ಈ ಜನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ, ಅಷ್ಟು ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ತುಂಬ.
ಹಬ್ಬದ ಶುಭಾಶಯಗಳು.
ಶ್ರೀಯುತ ಎಂ ಲಕ್ಷ್ಮೀನಾರಾಯಣರವರು ಸಮಾಜ ಸೇವೆ ಮುಖಾಂತರ, ರಾಜಕಾರಣದ ಮುಖಾಂತರ ಎಲ್ರಿಗೂ ಚಿರಪರಿಚಿತರು. ಆಮೇಲೆ ಸ್ನೇಹಜೀವಿ. ಮೇಯ್ನಾಗಿ ಹೇಳಬೇಕು ಅಂದರೆ ನಮಗೆಲ್ಲ ಒಂಥರ ಭಾಳ ಅಷ್ಟು ಒಂದು ಮನೆ ವಾತಾವರಣ ಇಲ್ಲಿ. ನಮ್ಮ ಅವ್ರ ಜೊತೆ ಬೆರೆತ್ರೆ ನಾವು ಯಾರ ಜೊತೆನೂ ರಾಜಕಾರಣಿಗಳ ಜೊತೆ ಇದ್ದೀವಿ ಅನ್ನೋ ಫೀಲಿಂಗ್ ಇರೋದಿಲ್ಲ. ನಮ್ಮ ಅಣ್ಣ ತಮ್ಮ ಯಾರೋ ನಮ್ಗೆ ತುಂಬ ಬಂಧು ಬಳಗದ ಜೊತೆ ಇರ್ತೀವಿ ಅನ್ನೋ ಒಂಥರ ಫೀಲಿಂಗ್ಸ್ ಇರುತ್ತೆ. ಅವ್ರಿಗೆ ದೇವರ ಆರೋಗ್ಯ, ಆಯುಸ್ಸು ಮತ್ತು ಇನ್ನು ಹೆಚ್ಚಿನ ಅಧಿಕಾರ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೀನಿ. Thank you.
ಜನ ಮೆಚ್ಚಿದ ನಾಯಕ, ಜನಗೋಸ್ಕರ ಹುಟ್ಟಿರೋ ನಾಯಕನಿಗೆ ಹುಟ್ಟುಹಬ್ಬ ಶುಭಾಶಯ ಕೋರ್ತೀನಿ. ಈ ನಮ್ಮ ಅಪ್ಪು ಸಾಹಿತ್ಯದಂಗೆ ಯೋಗವು ಅಂತ ಬರೋದು ನಮಗೆ ಯೋಗ. ಈ ಯೋಗ ಎಲ್ಲೂ ಮಾಡೋಕ್ಕಾಗಲ್ಲ, ಕೆಲವ್ರ ಕೈಲೇ ಮಾಡೋಕ್ಕಾಗೋದು. ದೇವರು ಇವ್ರಿಗೆ ಅನುಗ್ರಹ ಮಾಡಿ ಈ ಕಳಿಸ್ಕೊಟ್ಟು ಇವ್ರನ್ನ ಈ ಜನಸೇವೆ ಮಾಡೋಕ್ಕೆ ಕಳಿಸಿದ್ದಾರೆ. ದೇವರು ಇನ್ನೂ ಅವ್ರಿಗೆ ಹೆಚ್ಚಿನ ಆರೋಗ್ಯ ಕೊಟ್ಟು ಇದೇ ಥರ ಅವ್ರಿಗೆ ಜನಸೇವೆ ಮಾಡ್ತಾ ಇರಲಿ ಅಂತ ನಾನು ಅವ್ರನ್ನ ಕೇಳ್ಕೊತೀನಿ. ಆ, ಈ ಜನಗಳು ನೋಡ್ತಾ ಇರೋ ನಮಗೆ ನಾವು ಅವ್ರ ಇವನ್ನ ಕಲಿಯೋಕೆ ಬೇಕಾಷ್ಟಿದೆ. ಜನಗಳು ಹೇಗೆ ಬರೀಬೇಕು, ಯಾವ ಥರ ಹೋಗ್ಬೇಕು, ಯಾರು ನೋಡ್ಕೊಬೇಕು ಅಂತ ಇನ್ನು ಕಲಿತಾ ಇದ್ದೀವಿ. ನಾಯಕರು ಇದ್ದಾರೆ. ಹಾಗೂ ಯಾವುದೇ ಒಂದು ಕೆಲಸಕ್ಕಾಗಲಿ, ಯಾವುದೇ ಒಂದು ಸಮಯದಾಗಲಿ, ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಲಿ, ನಾಲ್ಕು ಗಂಟೆ ಆಗಲಿ, ಐದು ಗಂಟೆ ಆಗಲಿ, ಸದಾ ನಮ್ಮ ಜೊತೆ ಇರ್ತಾರೆ. ಆ, ಇದೇ ಥರ ದೇವರು ಸೇವೆ ಮಾಡ್ತಾ ಇರಲಿ ಅಂತ ಕೇಳ್ಕೊಂತೀನಿ. ಧನ್ಯವಾದಗಳು.
M L C ಆಗಬೇಕು ಅಂತ ಬಹಳಷ್ಟು ಜನ ನಿರೀಕ್ಷೆ ಪಡ್ತಿದ್ದಾರೆ ತಾವು.
ಎಲ್ಲರಿಗೂ ನಿರೀಕ್ಷೆ ಇದೆ, ಅವ್ರಿಗೂ ನಿರೀಕ್ಷೆ ಇದೆ. ಎಲ್ಲೋ ಹೊಟ್ಟರೆ ಜನರ ಮಧ್ಯೆ ಹೆಂಗಿರ್ಬೋದು ಅಂತ ಅವರನ್ನು ಇದು ಮಾಡಿ ಇವ್ರು ಬಿಟ್ಟು ಬೇರೆಯವ್ರಿಗೆಲ್ಲ ನಾವು ಅವಕಾಶ ಕೊಟ್ಟಿದ್ದಾರೆ. ಕೊಟ್ಟು ಅವ್ರಿಗೆ ಅವ್ರಿಗೆ ಆಸೆ, ಅಧಿಕಾರದ ಆಸೆ ಇಲ್ಲ ಅವರಿಗೆ. ಆಸೆ ಇದ್ರೆ ಎಲ್ಲೋ ಯಾವುದೋ ಮೂಲೆಗೆ ಎಲ್ಲೋ ಹೊರಟೋಗ್ತಾ ಇದ್ರು. ಜನಗೋಸ್ಕರ, ಜನಮಧ್ಯೆ ಇರೋಕ್ಕೋಸ್ಕರ ಅವರು ಇವತ್ತು ನಮ್ಮ ಜೊತೆ ಯಾವುದೆಲ್ಲ ಆಸೆ ಬಿಟ್ಟು ಹೋಗ್ತಿದ್ದಾರೆ ಅಂತ ನಾನು ಭಾವಿಸ್ತೀನಿ. ದೇವರು ಇನ್ನೂ ಮುಂದಕ್ಕೆ ಹೋಗಿ ಹೆಚ್ಚಿನ ಶಕ್ತಿ ಕೊಟ್ಟು ನಾವು ಎಮ್ ಎಲ್ ಎ ನಿಂತ್ಕೊಂತ ಇದ್ದೀವಿ, ಮುಂದಕ್ಕೆ ಆಗ್ಬೋದು ನಮ್ಮ ಮನಸ್ಸು.
ಓಕೆ, ಧನ್ಯವಾದ.